O T ರೆಡಿನಾ? ಯಾ. ಓಕೆ ಸರಿ, ನಮಗೊಂದು ಎಮರ್ಜೆನ್ಸಿ ಲ್ಯಾಪ್ರೋಟಮಿ ಬೇಕು.
Sure, ma'am.
ಸುಡು ಸುಡು ಬಿಸಿಲಲ್ಲಿ ಸಿಕ್ಕಿತು ನೆರಳೊಂದು, ಬೀಸಿತು ಮಧುರ ಸಂತಸದ ಅಲೆಯೊಂದು. ನಿನ್ನ ಆಗಮನದ ಖುಷಿಯಲ್ಲಿ ಮನ ತುಂಬಿದೆ, ನೀನೆನ್ನ ಭರವಸೆಗೆ ಸಾಧನವಾದೆ.
ಹಲೋ ಅಪ್ಪ.
ಹಲೋ ಮಗಳೇ.
ನೀವು ಡಯಾಬಿಟೀಸ್ನ ಔಷಧಿ ತಗೊಂಡ್ರಾ?
ಆ, ಬ
ಸುಡು ಸುಡು ಬಿಸಿಲಲ್ಲಿ
ಹ್ಞೂ ತಗೊಂಡೆ.
ಏನಪ್ಪ,
ಸಿಕ್ಕಿತು ನೆರಳೊಂದು, ಬೀಸಿತು
ನನ್ನ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸ್ತೀಯಲ್ಲಮ್ಮ.
ನಿಮ್ಮಿಂದಲೇ ಕಲ್ತಿದಲ್ವಪ್ಪ.
ಮಧುರ ಸಂತಸದ ಅಲೆಯೊಂದು.
ಬಾಲ್ಯದಿಂದ ನೀವೇ ನನ್ನ ಬಗ್ಗೆ ಕಾಳಜಿ ವಹಿಸಿದ್ರಿ, ಈಗ ನನ್ನ ಸರ್ತಿ.
ಮೇಡಮ್, ಒಂದು ಎಮರ್ಜೆನ್ಸಿ ಇದೆ, ಬೇಗ ಬಂದು ಬಿಡಿ.
ಅ, ಅಪ್ಪ, ನಾನೀಗ ಹೋಗ್ಬೇಕು.
ಶಭಾಷ್ ಮಗಳೇ.
ತಮಗಿಂತ ಹೆಚ್ಚಾಗಿ ಬೇರೆಯವರ ಕಾಳಜಿ ವಹಿಸುವವರಿಗೆ ಸಿಪ್ಲಾ ಸೆಲ್ಯೂಟ್ ಮಾಡುತ್ತೆ. ಸಿಪ್ಲಾ ಸಾವಿರದ ಒಂಬೈನೂರ ಮೂವತ್ತೈದರಿಂದ ದೇಶದ ಆರೋಗ್ಯದ ಜೊತೆಗೆ.